ನೋಡ, ನೀ ಏನ ಲಪಡ ಗಿಪಡ ಮಾಡಿದ್ರ ನಾ ಹಿಡ್ದು ಹುಡುಗ್ರ ನಾನು.
ನಾ ಸ್ಟಡಿ ಕುಂದಿರ್ತೀನಿ.
ನಮಸ್ಕಾರ.
ಯಾರು?
ಯಾರ್ರಿ?
ಅಣ್ಣ, ಹುಡುಗಿ ಕಡೆ ಅಣ್ಣ.
ಇವ ಕುಡಾಕತ್ತಿಲ್ಲ ರೀ, ಇವ ಕುಡಾಕತ್ತಿಲ್ಲ ರೀ.
ಇಲ್ಲ ಇಲ್ಲ, ನಡೀತದ ನಡೀತದ.
ಇಲ್ರಿ, ಅವ ಕುಡಿಯಂಗಿಲ್ರಿ.
ನಮ್ಗೆ ನಡೀತನ.
ಕುಡಲ್ರಿ.
ಒಟ್ಟ ಚಟಲ್ ಅಡ್ಕೆ ಒಳ ಚಟಲ್ ಹುಡುಗ.
ಏ ನಡೀತದ ನಡೀತದ.
ನಾವು ಕುಡಿಯತ್ತೀವಿ.
ನನಗೊಂದು
ನಿಮಗ್ರ ಕೇಳ್ರಿ, ಏನ್ ಜೀವ ಕೇಳ್ದಂಗ ಮಾಡತ್ತಿರಲ್ಲ. ಏನು ಕುಡಿದ್ರೆ ಹುಚ್ಚ ಹೋದ್ರೆ ಹೋಗ್ಬಿಡ್ತ ಅದೇನು ಅವ್ನು.
ಕುಡಿ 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 ಕುಡಿ.
ಯಾರು ಹೇಳಕ್ ಹೋಗ್ಬೇಡ್ರಿ.
ಎಲ್ಲ ಬ್ರೈಲೇಟಿಂದ.
ಯಾವ ಹುಡುಗಿ ಕಡೆ ಅದ ನಾ ಹುಡುಗಿ ಹೆಂಗ?
ಆದ್ರು
ಏ ಹುಡುಗಿ ಭಾರಿ ಬೆಸ್ಟ್.
ಚಲೋ ಚಲೋ.
ಏ ಚಲೋ ರೀ. ನಮ್ಮ ಮನೆ ಬಾಜುಕ ಇರ್ತಾಳೆ ಹುಡುಗಿ.
ಹಾಂ, ಸ್ಟ್ರಿಕ್.
ಮನೆ ಭಾಳ ಸ್ಟ್ರಿಕ್ಟ್ ರೀ ಅವ್ರ.
ಹಾಂ,
ನಿಮ್ಗೇನಾಗ್ಬೇಕ್ರಿ?
ಅವ್ರ ಯಾರು ಮನೆ ಬಾಜುಕ ಇರ್ತಾರೆ.
ನಮ್ಮ ಹುಡುಗರೇ 100 ಹುಡುಗಿಯರು ಬಿದ್ರು ಹಿಂತಿರುಗಿ ನೋಡಿದ್ದಿಲ್ರಿ ಅವ.
ಹೇಳ್ರಿ,
ಆದ್ರೆ ನಮ್ಮ ಹುಡುಗಿನೂ ಭಾಳ ಪುಣ್ಯ ಮಾಡ್ಬೇಕು.
ಭಾಳ ಒಳ್ಳೆಯವ್ರಿ.
ನೀವು ಒಂದು ಎರಡನೇ ಹೊಡೀರಿ ಹೊರಗೆ.
ಚಿಪ್ಸ್ ರೀ.
ಅಣ್ಣ ಕುಡ್ದು ಕೊಡ್ಬೇಕ್ರಿ ಅಲ್ಲ ಈಗ.
ಹಾಂ, ಆಯ್ತು ಆಯ್ತು. ನೀವು ಡಿಫ್ರೆಂಟ್ ಕುಡಿತಿರ್ಬೇಕು.
ಏನು ಲೇ 9 ಒಮ್ಮಲಿಗೆ ಎತ್ತಾಕತ್ತಲ್ಲ.
ಸುಮ್ಮನೆ ಸುಮ್ಮನೆ ಕುಡ್ದೆ.
ಸ್ನ್ಯಾಕ್ಸ್ ಕೊಡು, ಸ್ನ್ಯಾಕ್ಸ್ ಕೊಡು.
ಹೋಗ್ತೀರಿ?
ಕುಡ್ತೀರಿ ಬರ್ತೀರಿ.
ಹಾಂ, ಇನ್ನೊಂದು ಐತೆ.
ಇಲ್ರಿ ಅಣ್ಣ, ನಮಗೆ ಸ್ವಲ್ಪ
ಇಲ್ಲ
ಹಾಂ, ಇನ್ನೊಂದು ಐತೆ.
ಬ್ಯಾಡ ಅಣ್ಣ, ಹೋಗ್ರಿ.
ಇಲ್ಲ,
ಹಾಂ, ಒಂದೇ.
ಹೋಗ್ಬರ್ತೀರಿ?
ಹಾಂ, ಇನ್ನೊಂದು ಐತೆ.
ಇಲ್ಲ, ಹೋಗ್ಬರ್ರಿ ಹೋಗ್ಬರ್ರಿ.
ಒಂದೇ ಐತೆ.
90
ಒಂದೇ ಒಂದೇ ಇವ್ರು ನಮ್ಮ ಮಾವ ಇದ್ದಾನ.
ಇಲ್ರಿ,
ನಮ್ಮ ಮಾವ ಅಣ್ಣ ಇವ್ರು.
ಸ್ವಲ್ಪ ತಂದೆ, ಸ್ವಲ್ಪ ತಂದೆ.
ಒಂದೇ ನಡಿ ಅಣ್ಣ.
ಮಾವ
ಮಾವ ರೇಪ್ ಮಾಡ್ತೇನೆ ನೋಡ್ಲ.
ಅಣ್ಣ, ಒಂದೇ.
ಯಾವ ಆಯ್ತು, ಹೋಗು ಹೋಗು.
ಇಲ್ರಿ,
ಹಾಂ, 90 ಮಾ ಬರೀ 90 ಅಷ್ಟೇ.
ನನಗೆ 90 ತಂದಿಲ್ಲ.
ಮಾ ಏ ಮಾ ಏ.
ನಾವು ಇವಾಗ ಬರೀ ಎರಡೇ ಕೊಟ್ಟ ತಂದಿದ್ದೇವ್ರಿ ನಾ ಪುರ್ತಕ.
ಯಾರೇ
ಹಾಕ್ ಹಾಕು ಹೋಗ್ರಿ.
ಹಾಂ, 90 ಅಷ್ಟೇ.
ಆಯ್ತು ಆಯ್ತು, ಕುಡ್ದು ಕುಡ್ದು ಒಳ್ಳೆ ನಾನು ಸಾಕು ಸಾಕು.
ಆಯ್ತ ಪಾಕೆಟ್ದ. ಆದ್ರೂ ಸ್ವಲ್ಪ ಕಲರ್ ಪರ್ಕ್ ಆಗಿಲ್ರಿ, ಒಂದು ಗ್ಯಾರಂಟಿ ಕಲರ್ ಅಲ್ಲ, ಹೋಗಲ್ಲ ಅದು.
ಇರ್ಲಿ ಇರಲಿ, ನಾನು ಹಳೆಯದ ನೀವು ಹಾಕಿ.
ಏ ದೋಸ್ತ, ಡ್ರೆಸ್ ಹಾಕೊಂಡ್ ನೋಡಿ.
ಹಿಂಗೆ ಹಿಂಗೆ ಹೋಗೋದು.
ಏ ಬಾ ರೋಮರ, ನೀವು ಹೋದಿತ್ತಲ್ಲ.
ಏ ಹೆಂಗಾದ್ರೂ ಕಡಿದೈತಿಲ್ಲ ಮತ್ತೆ.
ಏ ಮಾತೆ ಕೇಳತ್ತಿಲ್ಲ ರೋಮರ.
ಗಾರಿ ನಮ್ಗ ಮದಿ ಮಗ ಕುಡಿಯಂಗಿಲ್ಲ ತಿಳ್ರಿ. ಮಂದಿಗೆ ಯಾರು ಕುಡಿದು ಗಿಡದು ಮೊದ್ಲೇ ಈಗ ಭಾಳ ಕಷ್ಟಪಟ್ಟು ಒಂದು ಹೆಣ್ಣು ಹುಡುಕಿರೋ ಅವನಿಗೆ.
ಇಲ್ಲ, ನಾ ಸ್ಟಡಿ
ನಾ ಅರ್ಬಿ ಹಾಕೊಳಲ್ಲ ಅಂದ್ರ ನೋಡು.
ಹೇಯ್, ಈಗ ಅದಕ್ಕೆ ಕುಡಿಸ್ಬಾರ್ದಿಲ್ಲ ನಾ.
ಓ ನಮ್ಮ ಮಾವ ಬಂಗಾರದ ಮನುಷ್ಯ.
ಹಾ, ಹೋರಣ್ಣ, ಸಾಕು.
ನಾ ಸ್ಟಡಿ ಏ
ಹಂಗಾಗಿ
ಹಾ, ಅಲ್ಲಿ ಕರೆ ನೋಡ, ಕರೆ ನೋಡ,
ಕಳ್ಸು ಕಳ್ಸುರ್ಲೇ ಕಳ್ಸ್ರಿ ಕಳ್ಸು.
ಸಾಕು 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 ಹೋರಿಗ.
ಅಣ್ಣ, ಇನ್ನೊಂದು
ಕರೆ ನೋಡ್ರಿ ಅಲ್ಲಿ.
ಸಂಜೆ ಕಡೆ ಹೋಗೋ ಮುಂದೆ ದೊಡ್ಡದು ಕೊಡಿಸ್ತೀನಿ ರೀ.
ಬೀರ.
ಹಾಂ ರೀ,
ನಮ್ಮ ಮಾವನ ಜೊತೆ ಒಂದೇ ಒಂದು ಲೆಫ್ಟ್ ಲೆಫ್ಟ್.
ಕೊಡ್ರಿ, ಎಲ್ಲ ನಿಮ್ದೇ ಇತ್ತು. ಏ ತಗೋ, ಏ
ಏ ತಗೋ, ಏಯ್ ತಗೋ.
ತಗೋ.
ಅವ್ನು ಜಡ್ರಿ ಜಡ್ರಿ ಬಿಡ್ಬಾರ್ದು. ಶಡ್ಡಿ ತೊಂದ್ರಿ, ಶಡ್ಡಿ ಹಂಗೆ.
ಏನೋ ಮಾಡಕ್ ಆತನ.
ಮಸ್ತದ ಮಸ್ತದ, ಇಬ್ರು ಜೋಡಿ ಮಸ್ತದ.
ಇವ್ರಿಬ್ರಿಗೆ ಸುಮ್ಮನೆ ಲಗ್ನ ಮಾಡ್ಕೊಟ್ರಿ ಮಾರ್ಯಾಕಿತ್ತಳು.
ಹೌದೌದು, ಏನೋ ಅವತ್ತು ಭಾರಿ ಕಾಣತಿಯಲ್ಲ.
ಹೇಯ್, ಏ ಒಲೆ ಹಿಂಗ್ಯಾಕ ನನಗೆ ಯಾಕೆ ಒಲೆ?
ಏ ಇದು ಇದು ಹತ್ತಿತ್ತದ ಏನ.
ಅವ್ನು ಕೂಡ ಕೂಡ ನೀನು ಹಿಂಗೆ ಆಗಿ ನೋಡು. ಅಯ್ಯಪ್ಪ, ಹೋಗ್ತೀನಪ್ಪ.
ಬಾ ಬಾ.
ಇವೇನು ಒಲಿನ ಮಕ್ಕೊಂದನ್ಲ.
ಏ ಹೇಳ, ಇಲ್ಲಿ ಮದುವೆ ಐತಿಲ್ಲ, ಇದು ಮಾಡ್ಬೇಕಲ್ಲ, ಹೇಳ.
ಹೇಳ, ಅಲ್ಲಿ ಬೈಕೊಳಕತ್ತಾರ ಮದ್ವಿದು ಇದು ಬಾತ ಟೈಮಿಂಗ್ ಆಗತ್ತೇಳಿ.
ಗೊತ್ತಾ ಇಲ್ಲ? ಹಾ,
ನೀ ಇದ್ರ ಮಗ ಕೂತಾನ ನೀವು ಬರಬರ ಕಡೆ ಅರಿಬಿ ಕಡೆ.
ಅರ್ಬಿ ಕಡೆ ಒಳ್ಳೆ ಚಡ್ಡಿ ಹಾಕೊಂಡಿಲ್ಲ.
ನೀವು ಹಿಡಿಯೋ ಅಲ್ಲೇ ನಿಷೇಧಾಗ ಅದಕ್ಕೆ ಕುಡಿಸ್ಬಾರ್ದು ನೀನು ಬಡ್ಕೋತೀನ. ಇವ್ರ ಮೊದಲು ನಿಶಾ ಬರೋದು ಇವಕ್ಕೆ ಕುಡಿದು ಕುಡಿದು ಕಿಶಿಂದ.
ಹಿಡಿ ಕೈ ಎತ್ತು ಹಾಕೊಡಿ ಅಲ್ಲೇ ಪೊಡು.
ಎತ್ತ ಕೈ ಎತ್ತ. ತಡಿ ತಡಿ, ನಾಕಿಲ್ ಪೌಡ್ರ್ ಕೈ ಎತ್ತು.
ಹ್ಞೂ ಈ ಕಡೆ ಹಾಕು.
ಆ ಕಡೆ.
ಕೈ ಹಾಕು.
ಬಾರಿ ಕಾಣತ್ತಾನ ನೋಡು ಸ್ಮಾರ್ಟಿ.
ಹಾಂ, ಹಾಕ್ ಪಟ್ ಪಟ್ ಹಾಕು.
ಅವಾ ಒಂದ್ ಇದು ಇಡ್ಬೇಕು ಇವನಿಗೆ,
ಮತ್ತೇನು?
ನಾ ಯಾರು?
ಗೊತ್ತಿಲ್ಲ.
ನಾ ಯಾರು?
ಏನು?
ಇದು ದೋಸ್ತ, ಇದು ಇದು ದೃಷ್ಟಿ.
ಏ ಬಾಯಾಗ ಒಂದು ಏನಾರ ಯಾಲಕ್ಕಿ ಪಾಲಕ್ಕಿ ಹಾಕಿ ಒಲೆ, ಕುಡ್ದು ಸ್ಮೆಲ್ ಬರಬಾರ್ದು ಮಂದಿಗೆ. ಏನು ಆಡ್ತಾರಂತೀನಿ ಬರ್ಲೇ ಕಡೆ ಒಲೆ ಪಟ್ ಕಡೆ ಇದು ಕಡೆ.
ಆಯ್ತು ದೋಸ್ತ, ದೋಸ್ತ ಆಯ್ತು. ಇದು ಹುಡುಗಿ ಬಂದ.
ಬಂದಾಳ.
ಹುಡುಗಿ ಬಂದಾಳ, ರೌನು ಬಂದಾಳ, ಏನು ಹೇಳಿನಿ?
ನೋಡಿದ್ರಿ?
ಒಟ್ಟ ಏ ಭಾರಿ ಅದ.
ಈ ಹುಡುಗಿಗೆ ಪಡಿಗೆ ಏನು ಹೇಳ್ತೀನಿ, ಹುಷಾರಾಗಿರ್ಬೇಕು ನೋಡು. ಆ ಕಡೆ ಎಲೆ ಕಡೆ ಅಂಗಿ ಮ್ಯಾಗತ್ತ, ಅಂಗಿ ಮ್ಯಾಗತ್ತ.
ಇಡು ಗಂಟ. ಸ್ಟಿಕರ್ ತೆಗಿ, ಸ್ಟಿಕರ್.
ಶಿಕಾರ ಇರ್ಬಿಡು, ಅಲ್ಲೇ ತುಟ್ಟಿದೈತೆ ಮಂದಿಗೆ ಗೊತ್ತಾಲಿ. ಇದು ಹಿಡಿ, ಕಡೆ ಹಿಡಿ.
ತಡಿ, ಪಿಟ್ಟ ಕಟ್ಟ.
ಏ ವಾಟ್?
ತಡಿ ತಡಿ, ಅದು ಗಂಟು ಬರೋಬ್ಬರ ಬಿಚ್ಚಬೇಡ ಮಾತು ಒಳ್ಳೆ ಮಳೆ.
ಸಾಕು ಸಾಕು ದೋಸ್ತ, ದೋಸ್ತ ಬರಾಬರ್ ಕೂತು.
ಸರಿ.
ಹೆಗ್ಲಿ ಹಾಕೋ ಟವೆಲ್ ಒಳ್ಳೆ ಮಳೆ ಬೇವ್ರ ಬರ್ತದ, ಹಂಗೆ ಓದ್ಬೇಡ ನೀ.
ಹಾಂ, ಕಾಯಿಯಲ್ಲಿ ಕೊಳ ಕಟ್ಟದನ?
ಏ ಇಲ್ಲ, ಕೊಳ
ಏ ಕೈ
ಹಾಂ, ಸೊಂಟ ಕಟ್ತಾರ.
ಕಟ್ದಾರ ಏನ ಸೊಂಟ ಕಟ್ದಾರ ಅದು.
ಸ್ವಂತ ಕಾಲ ನಮ್ಮ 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 ಅವ್ವ ಹೇಳ ಇಲ್ಲಿ ಕೈ ಕಟ್ಕೋಬೇಕು.
ಎಲ್ಲಿ ಇಲ್ಲಿ? ಏ ಕೈಯಲ್ಲ
ಕೈಗಲ್ಲ
ಏ
ಸೋ ಕಟ್ಟು ಮರ, ಎಲ್ಲಾರು ಕಟ್ಟು.
ಕೈ ತೋ.
ಮತ್ತೇನ್ ಬೇಕು ನಿನಗೆ?
ಬೂಟ್ ಬೂಟ್ ಹಾಕುಲಿ ಅವ್ನಿಗೆ, ಬೂಟ್ ಹಾಕುಲಿ.
ಹೋಟೆಲ್ ಅದು.
ಬೂಟು ಅಲ್ಲಿ
ಹಳೇರಿ ಬಿ.
ನಡಿ, ರೆಡಿ ಆದ್ರ ನೋಡ. ಒಂದ್ ಇದು ಹಚ್ಬೇಕು ಮಚ್ಚಿ, ಇದು ಅಂತಾರಲ್ಲ ದೃಷ್ಟಿ.
ಬ್ಯಾಂಕಾಗ ಬ್ಯಾಂಕಾಗ ನಿಂಗೆ ಬೂಟ್ ತೋರ್ಸಿ ಇರೋದು.
ಸರಿ
ಹಾಕ್ ಹಾಕ್ ಹಾಕ್.
Washing powder Nirma, washing powder Nirma, दूध सी सफेदी।
ಅಲ್ಲ ನಡ್ರಿ, ಒಟ್ಟು ಟೈಮ್ ಆಯ್ತು. ಏನು ಹಿಂಗೆ ಮಾಡಂಗೆ ಕೂತ್ರಿ ನೀವು?
ಹಾಕ.
ಭಯಂಗ್ ಕುಂದಿರ್ತಾರ ಮೊದಲೇ, ಏನು ಮಾಡಾಕತ್ತಾರ ಅವ್ರು ಅಂತೇಳಿ.
ಏ ಸಾಕ್ಸ್ ತರ್ಬೇಕಿಲ್ಲ, ಬರೀ ಬೂಟ್ ಹಾಕೋ ಏನು ಮರ.
ಇರ್ಲ, ಬ್ಯಾಸಿಗೆ ಅದ, ನೀರು ಬಸಿತಾವ ಕಾಲಾಗ. ಸೊ ಲೇಸ್ ಎಲ್ಲ ಕರೆಕ್ಟ್ ಹಾಕ
ಸಾಕ್ಸ್ ಹಾಕೊಂಬರ್ಬೇಕಿತ್ ನೀ. ನಡಿ ಹೋಗ್ ಮಾಡಿ.
ನಡಿದೆ. ಅಲ್ಲಿ ಸ್ವಲ್ಪ ಕುಡ್ಲಾರ್ದ್ರ ಇದ್ದರು ಯಾರ ಮುಂದೆ ಬಂದು ಮಾತಾಡಕತ್ತಾರ, ದೂರ ಸರ್ ಮಾತಾಡ.
ಹ್ಞೂ ದೋಸ್ತ, ನಾ ಮಾತಾಡ್ತೀನಿ, ಸ್ಟಡಿ ಇದೀನಿ.
ಎಸ್ ಎಸ್ ಬಾ.
ಮಾತಾಡ್ಬೇಡ, ಮಾತಾಡ್ಬೇಡ.
ಎಸ್.
ಹೆಚ್ಚಾಯ್ತು ನಿನಗೆ.
ಸಾರಿ ಹೇಳ, ಬಡ ಬಡ ಹೇಳ. ಕುಡ್ದು ನೋಡಿ, ಕುಡಿಬೇಡ ಅಂತೀನಿ.
ನೀನು ಅದಕ್ಕೆ ಕುಡಿಬೇಡ, ತೊಯ್ಕೋತೀನಿ ಒಟ್ಟ ಕೇಳಲ್ಲ.
ಯಾವ ಒಲೆ ಬೂಟ್ ರೆಕ್ಕ ಯಾವ ಬೂಟ್?
ಏನಾಗ್ಯದ ಬೂಟ?
ಏನು ಇದು? ಏನು
ಏ ಏನು ಕಟ್ಟು ಅಲ್ಲೇ ನಿಷೇಧಾಗ, ನೀನು ನಿಷೇಧಾಗ, ಅವನು ನಿಷೇಧಾಗ, ಕುಡಿಬೇಡ ಕೇಳ್ತೀನಿ ನಮಗನ.
ಸಡಿ, ಗ್ರಾಮರ್ ಮಿಸ್ಟೇಕ್,
ಬಿಚ್ಚಿ ಅದನ್ನ ಆ ಕಡೆ ಇದನ್ನ ಈ ಕಡೆ ಕಟ್ಟು.
ದೋಸ್ತ, ನೀವೇನು ಮಾಡಿದ್ರೆ ಅಂದ್ರೆ
ಗ್ರಾಮರ್ ಮಿಸ್ಟೇಕ್. ಕುಡಿಸ್, ಕಾಲ್ ಕುಡಿಸು.
ಸ್ಟಡಿ.
ಸ್ಟಡಿ ಅಪ್ಪು.
ಹ್ಞೂ
ಮತ್ತಗ ಯಾರು ರೆಡಿ ಮಾಡ್ರ ಅಂದ್ರೆ ನನ್ನ ಹೆಸರು ಅವನ ಹೆಸರು ಬರ.
ಹ್ಞೂ
ನಾ
ನಾ ಮಾಡಿ ರೆಡಿ.
ಅಲ್ಲ.
ಇಬ್ಬರು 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 ಹೇಳ್ತೀನಿ.
ಬೀಗರೇನು ಹುರುಪ್ ಅದಾರ ಹೇಳ. ಇಲ್ಲಿ
ನೀವು ಮಾಡೋದ್ರಿ.
ನೀವೆಲ್ಲ ಬೀಗರ ಪದ್ಧತಿ ಮೇಲೆ ಅದಿರಿ.
ನೋಡಾಕ್ರು ಬೆಲ್ಲ ಕಮ್ಮಿ ಐತೆ.
ಹ್ಞೂ, ಹೌದು ರೀ. ನಮ್ಮ ಮಗ ನೋಡ್ರಿ.
ಅಟ ಸ್ವಲ್ಪ ಸ್ವಲ್ಪ ಹಾಕ್ರಿ ಅಪ್ಪ.
ಹಾಕ್ರಿ, ಕಡ ಹಾಕ್ರಿ. ಸ್ವಲ್ಪ ಬಿಟ್ಟು ಹಾಕ್ರಿ.
ಸ್ವಲ್ಪ ಹಾಕ್ಬೇಕ್ರಿ ನೀವು ಹೆಂಗ?
ಇಂಥದ್ದು ನೀವು ಪೆಂಟಿನ ಹಾಕೋರು.
ನಿಮ್ ನೋಡೋಣ ಪೆಂಟಿನ ಹಾಕಂಗ ಅನಿಸ್ತೀರ?
ಬರ್ರಿ ಅಪ್ಪ, ಬರ್ರಿ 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 ನೀವು ಬರ್ರಿ ಬರ್ರಿ. ಅವ್ರಿಗೆ ಕೊಡ್ರಿ ಬಿಡ್ರಿ ಸ್ವಲ್ಪ ಬೆಲ್ಲ ಹಾಕ್ಬರ್ರಿ. ಕಾಲು ಕೈ, ಹಾಂ, ಕೈ ಇಡ್ರಿ. ನೀವು ಈ ಕಡೆ ಜಕ್ಕೋಬೇಕು ನೋಡ್ರಿ. ಬಲ ಕೊಡ್ರಿ, ಬಲ ಬಿಡ್ಬಾರ್ರಿ. ಜಾಗ ಜಾಗ್ರಿ ಜಾಗ ಜಾಗ ಬಿಡ್ಬಾರ್ರಿ. ಹಾ, ಬಿಡ್ರಿ ಬರ್ರಿ.
ಹೌದು.
ಕಣ್ಣ ಸಲಿಗೆ.
ಅಪ್ಪು, ಒಳ್ಳೆ ಚಡ್ಡಿ ಹಾಕಿಲ್ಲ. ಅದಕ್ಕೆ ಅಷ್ಟು ಜಲ್ದಿ ಬುಲ್ಟೂತ್ ಕನೆಕ್ಟ್ ಆಯ್ತಪ್ಪ. ನಾವುನ ಚಲೋ ಜಲ್ಪ.
ಗೊತ್ತೇ ಆಗಿಲ್ಲ ಇದು ನಿನಗೆ.
ಏ, ಗೊತ್ತಾಗೈತ್ರಿ.
ದೋಸ್ತ, ಆ ಹುಡುಗಿ ಟಿಕಸ್ಬಿಟ್ಟೆ.
ಹಾ, ಯಾವ ಹುಡುಗಿ ಟಿಕಾಸಿದ್ವು?
ಅಲ್ಲಿ ಕೂತಿಲ್ಲಲ್ಲ, ಟಿಕಸ್ಬಿಟ್ಟೆ
ಯಾವ್ದೋ ಒಲಿ.
ಹಾ,
ಟಿಕಸ್ಬಿಟ್ಟೆ, ಬಿತ್ತದ.
ಮೊದಲು ಚಸ್ಮಾ ತಗೊಂಡ್ ಮಾತಾಡಿ.
ಏ ಸುಳ್ಳು ಹೇಳ್ತೀನಿ, ಬಿದ್ದಿತ್ತದ.
ಖರೆ ಖರೆ.
ಎಲ್ಲಿ ಎಲ್ಲಿ ಬಿದ್ಲಲೆ?
ಏ ಸ್ಟೇಜ್ ಮುಂದೆ ಕೂತಾಳ ಫ್ರಂಟ್.
ನಿನ್ನೆ ಬಿದ್ಲಾ?
ಹೌದ, ನನಗ್ ಬಿದ್ದ. ಇವತ್ತಿನಿಂದ ಅಕ್ಕಿ ನಿಮಗ ಅಕ್ಕ, ನಾ ನಿಮಗ್ ಬಾವ.
ಹಾ,
ನಿಮ್ಮ ಅಕ್ಕನ್ ಸರಿಯಾಗಿ ನೋಡ್ಕೊಳ್ರಿ.
ಅಲ್ಲ, ನಿನ್ನ ನಿನ್ನೆ ಬಿದ್ಲ ಆಕಿ? ಅದೇ ಅಂತ ಬರ್ಗೆಟ್ಟಿದ್ವ ಆಮೇಲೆ.
ಏ ಕೂತಾಳ ನೋಡಲ್ಲಿ, ನೋಡೋಗ್ನಿ.
ಹೆಂಗೈತಿ ಇದು?
ಹಾ ಹಾ, ಏನು ಸುಳ್ಳು ಹೇಳತ್ತೆ ಅನ್ಸಾಕತ್ತದ ನನಗೆ.
ಏ ಆಕೆ ಹೋಗಿ ಕೇಳಪ್ಪ, ಹೋಗ್ನಿ.
ಸುಳ್ಳು ಹೇಳ್ತಾನ ಅಣ್ಣ.
ನಾ ಹೋಗಿ ಕೇಳಿ ಆಕಿಗೆ.
ಹಾ,
ಬ್ಯಾಡ, ಇಲ್ಲ, ಚಂದಿರಿ ಸಾಕು, ಚಂದ.
ನಮಗ್ ಮತ್ ಬಡ್ಯಾಂಗಾರ ಬೇಡ.
ಬರ್ರಿ ಬರ್ರಿ.
ಮಹಾತ್ಮ ಗಾಂಧೀಜಿ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ.
ಜಯವಾಗಲಿ, ಜೈ.
ನಿಮ್ಮ ನಿಮ್ಮ ಮಕ್ಕಳನ್ನು
ಶಾಲೆಗೆ ಕಾಳಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಏ
ಇಲ್ಲ, ಸ್ವತಂತ್ರ ಸಂಗ್ರಹ ಮಾಡ್ದದೇನ್ರಿ? ಯಾವ ಲೇವ?
ಮಹಾತ್ಮ ಗಾಂಧಿಗೆ.
ಜೈ. ಇವ್ರು ಯಾರಲ್ಲೇ ನೀವು? ಹುಡುಕ್ ಬಿಟ್
ಹಾಂ, ಬರ ಬರ.
ಏನಾಯ್ತ್ರಿ?
ಅಷ್ಟೇ ಅಷ್ಟೇ ಅಷ್ಟೇ, ಏನಿಲ್ಲ.
ಏನಾಯ್ತ್ರಿ?
ಹುಡುಗ ಸ್ವಲ್ಪ ಖುಷಿ ಆಗ್ಯಾನ್ರಿ, ಜಾಸ್ತಿ ಮದ್ವೆ.
ಹ್ಞೂ.
ಹಳೆದವ್ರ ಹಳೆದವ್ರ ನೋಡ್ಕೊಂಡ್ ನಡಿಪ ಹಳೆದವ್ರ.
ಹಾಂ ರೀ ಮಾವ್ರ. ಇದು ನಿಮ್ಗೆ ಎಷ್ಟನೇ ಮದುವೆ ರೀ ಇದು? ಒಂದನೇ ಮದುವೆ ಇಲ್ಲ ರೀ, ಇಬ್ಬರದು ಫಸ್ಟ್ನೇ ಮದುವೆ.
ಕುಡ್ದೆ
ಇಲ್ಲ, ಕುಡ್ದಿಲ್ಲ.
ಎಷ್ಟು ಕಷ್ಟಪಟ್ಟು ಅವನ್ನ ಮದುವೆ ಮಾಡತ್ತೀನಿ ಸಚಿ ಮಗನೇ.
ಇಲ್ಲ, ಕುಡ್ದಿಲ್ಲ.
ಚಟ ಬಿಡಬಾರ್ದು ಅವನ್ನೇ.
ಏನು?
ಬರ್ರಿ, ಇದು ಹಿಡ್ಕೋರಿ, ಹಂಗ ಹಿಡ್. ಹಾ, ಸೀದಾ ಹಿಡ್ಕೋರಿ. ಹಂಗ ಗಡಮ. ಏ ಸೀದಾ. ಹಾ, ಏ ನಮ್ಮ ಹಾಕ್ಬಾರ್ದು, ಅಲ್ಲಿ ಹಾಕ್ಬೇಕು. ಸೀದಾ ನಿಂದ್ರಿ. ಹಾ, ಸೀದಾ ನಿಂದ್ರಿ. ಹಾ.
ಇವ್ರಿಗೆ ಹಾಕೋದಲ್ಲೋ, ನೀವ್ ಹಿಂದಿಗೆ ಹಾಕೋದ.
ನೀವ್ ಹಾಕ್ಬೇಡ್ರಿ, ಹಾಕ್ತಾರ ಅವ್ರು. ಹಾಕ್. ಹಾ ಹಾ, ಸ್ಮೈಲ್ ಮಾಡ್ರಿ ಒಂದಿಟ್ಟು. ಹಾ, ಹೆಂಗ್ ಸ್ಮೈಲ್ ಮಾಡ್ಬೇಕು. ಹಾ, ಏ, ಈ ಕಡೆ ಹಾಕ್ರಿ. ಹೆಂಗ್ ನೀವು?
ಯಾಕೆ ಮಾಡಕತ್ತಾನ್ರಿ ಹುಡುಗ? ಓ ಮಾಮಾರ, ಯಾಕೆ ಮಾಡತ್ತೀರಿ ಹುಡುಗ?
ಇಲ್ಲ, ಕನ್ಫ್ಯೂಷನ್ ಆತನಾಡ್ರಿ.
ಅಲ್ಲ, ಎಣ್ಣೆ ಹುಡುಗಿ ಬಿಟ್ಟಿಲ್ಲ, ಮಗಳ ಇದ್ದವ್ರ ಯಾರ?
ಮೊದ್ಲೇ
ನಾ ಬಿಪಿ ಗುಳಿಗೆ ಮನ್ಯಾಗ ಬಿಟ್ಟು ಬಂದೀನ್ರಿ.
ಇಲ್ರಿ, ಗೊತ್ತಾಗಿಲ್ಲ, ಕನ್ಫ್ಯೂಷನ್.
ಮಾರ್ ಏನಿಲ್ರಿ ಮಾರ್, ಬರೋಬರ್.
ಹಿಡ್ಕೋರಿ. ಏ, ಎರಡು ನೀವು ತಗೋಬೇಡ್ರಿ. ಏ, ಹೆಂಗ ಅವ್ರಿಗೆ ಕೊಡ್ಬೇಕು ಅಂದ.
ಹಿಂಗ್ಯಾಕ್ ಮಾಡತ್ತೇನ್ರಿ? ಓ ಮಾಮ, ಏನ್ ಮಾಡತ್ತೀರಿ ಇವ್ರು?
ಏನಾಯ್ತ್ರಿ?
ಏನಿದು?
ಏನಾಯ್ತು?
ಏ, ಕುಡ್ದೇನು? ಹೆಣಿಗೆ ನೋಡಿದೇನ?
ಏ, ಕುಡಿಯಂಗಿಲ್ಲ ಒಮ್ಮೆ, ಕುಡಿಯಂಗಿಲ್ಲವ.
ಏನ್ ಮಾಡತ್ತಾನ ಹಿಂಗ?
ನಮ್ಮ ಬೀಕರನ್ ಅಷ್ಟೇ.
ಅಲ್ಲೇ ಸಾಂಗ್ ಆಡಕತ್ತಾರಲ್ರಿ, ಕಿಮ್ಯಾಗ ಏನ್ ಹೇಳತ್ತಾರ ಅವ್ರು?
ಏ ಇಲ್ಲ ದೋಸ್ತ, ಕುಚ್ಚುಕು ಗೆಳೆಯ. ಹಾ.
ಅಲ್ಲ, ಬಂಗಾರ ಅಂತ ಕೂಸೈತ ಅಮ್ಮರ, ಯಾರ ಕೊಟ್ಟ ಆಮೇಲೆ ಏನಂತಾರಲ್ಲ.
ಏ ಹುಡುಗ ಕುಡ್ದಾನೆ ನೋಡಪ್ಪ, ಬ್ಯಾಡ.
ಸುಮೇರ್ ಬೆತ್ತಡಿ.
ಹರ ಓಂ ಸರ್ವಮಂಗಲ ಮಾಂಗಲ್ಯ ಶಿವ ಸರ್ವಾದ ಸಾಧಿಕ್ಯಂ ಚಿರಣ್ಯ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆಂ. ಹರ ಓಂ ಕಲ್ಯಾಣೇ ಕವಿದಾನ ಭೂತಮಿತಿಯತಂ ಕಾಲಾಗ್ನಿ ರುದ್ರಾಭಿಹೇಯ ಪ್ರಖ್ಯಾತೋ ತನಿಷಬಿರ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಕೈ ತಂಬರ್ರಿ. ನಾ ಏನ್ ಯಾಕಂದ್ರೆ ಗುರ್ಸುರ್ಗೇನ್ರಿ. ಹಾಂ, ಸುಯಾ ಸುರ್ಗಿ ಗುರ್ಸುರ್ಗಿ ಸುಯಾ ಸುರ್ಗಿ ಸುಯಾ ಸುರ್ಗಿ ಗುರ್ಸುರ್ಗಿ ಸುಯಾ ಸುರ್ಗಿ.
ಬಸುರ್ಗಿ
ಕಾಯಿ ಹುಷಾರ್ರಿ, ಯಾರ ಕೈ ಕೊಡ್ಬೇಡ್ರಿ ಏನ್ರಿ, ಕೊಟ್ರ ದಂಡ ಕೊಡ್ಬೇಕು ನೋಡ್ರಿ.
ಅಪ್ಪ, ಏನೋ ಕೊಡ್ಬೇಕು ನೋಡು.
ಕೊಡ್ತೀನಿ ಸುಮ್.
ಹಾ, ಅವರೆಲ್ಲ ಕೊಡ್ತಾರ, ನೀವು ಸುಮ್ಕೊಡ್ರಿ. ಹಾ.
ಸುಮ್ ಕುಂದ್ರ.
ಮಾಮ ಮಾಮ ಮಾಮ, ಎಣ್ಣೆ ಹೊಡಿದ್ ನಾ ನೋಡ್ದೆ.
ಎಣ್ಣೆ ಹೊಡಿದ ಇಲ್ಲಿ ಗಿಡ ಕೊಡತ್ತಿದ್ ನಾನು.
ಇಲ್ಲ ಮಾಮ, ದಾರು ಕುಡಿಯಾಕತ್ತಿದ್ದ.
ಏ ಹುಡುಗ ಯಾಕೆ ಹೊಡಿತೀರಿ? ಹುಡುಗ ಯಾಕೆ ಹೊಡಿತೀರಿ? ಯಾಕೆ ಹೊಡಿತೀರಿ? ಏನ್ ಮಾಡ್ತಿದ್ದ?
ಎಣ್ಣೆ ಹೊಡ್ಯಾಕತ್ತಿದ್ದ ಅಲ್ಲಿ ಗಿಡದ ಬಡ್ಡೆ ಕೂತ.
ಏ ಸುಳ್ಳು ಹೇಳ್ತಾನವ.
ಸುಳ್ಳು ಹೇಳಿದ್ರಲ್ರಿ ಯಪ್ಪ, ಕುತ್ತಿಗೆ ಕೊಯ್ದ್ರಿ ಯವ್ವ.
ಕೊಯ್ದ್ರಪ್ಪ ಕುತಿ ಕೊಯ್ದ್ರು ಕುಡಿತಾನಂತೇವ.
ಅಯ್ಯಪ್ಪೋ.
ಯಾರ್ ಕುತ್ತಿಗೆ ಕೊಯ್ದಾನ? ನೀವೇ ಕೊಯ್ದ್ರಲ್ರಿ, ಕುಡಿಯಲ್ಲ ಅಂತ ಹೇಳಿದ್ರಲ್ರಿ ಹುಡುಗ.
ಏ, ಒಂದ್ ಅಡಿಕೆ ಹೊಳಕೋಂಗಿಲ್ಲ, ಒಂದ್ ಅಡಿಕೆ ಹೊಳ.
ಅಲ್ಲ ನೋಡ್ರಿ, ಅಲ್ಲ ಪೈಖಾನಿ ಕಲ್ಲಾಗ್ಯಾವು.
ಏ, ಅಡಿಕೆ ಜಾಸ್ತಿ ತಿಂತಾನು.
ಏನ್ ಅಡ್ಕಿತ್ತಾನ ಹೇಲ್ ತಿಂದಂಗ ಗುಟ್ಕಾತಿತ್ತಾನ್ರಿ ಅಣ್ಣ. ಕುತಿ ಕೊಯ್ದ್ರಿ.
ಹೇಳ್ತೀನಿ ಬೇಕ್ರೆ ಹೋಗವ.
ಏ ಹೇಳ, ಏನ್ ಹೇಳುದ್ರಿ? ನಮಗ ಬಿಡ್ತಾನ.
ಹೇಳ ನಿಮ್ಮ ಮಗನಿಗೆ ಹೇಳ್ತೀನಿ ನಾನು.
ಸಮಾಧಾನ ಸಮಾಧಾನ.
ಅಲ್ರಿ, ಗುಟ್ಕಾ ತಿತ್ತಾನಂದ್ರೆ ಸುಮ್ ಬಿಟ್ಟಿದ್ದೆ ಸುಮ್ಮದಿನ.
ತಿನ್ನಂಗಿಲ್ರಿ ನಾವ.
ಮತ್ತೆ
ಏ ಬೇಕ ಹೇಳೋದು ಕರೆ ಅದ ನಮ್ಮ ಹುಡುಗ.
ಅಡಿಕೆ ತಿಂದಂಗ ಅಯ್ಯವು.
ಏ ಆ ಅಡಿಕೆ ಅಂತಿತ್ತಾನ್ರಿ ನೋಡ್ರಿ, ಮಾರಿ ಮಾರಿ ಅದು.
ಹಾ ನೋಡ್ರಿ ಅಲ್ಲಿ.
ಗುಟ್ಕಾದು ಓದ್ ಬಿಡಂತ ಬಿಟ್ಟಿನಿ. ಏನ್ರಿ ಇದು ಕುಡ್ದ ಕೇಸಿಂದ ಮದ್ವಿ ದಿನ ಸುಮ್ ಇರ್ಬೇಕು. ಹಿಂಗ್ ಕುಡ್ದೇನ್ ಮರೆ
ಏನ್ರಿ ಆಪಲ್ ಜ್ಯೂಸ್ ಕುಡ್ತಾನ ಬರೇ.
ಏನ್ ಹೇಳ್ತಾರ ಮಾರಿ ನೋಡ್ರಿ ಅದು.
ಯಾಪಲ್ ಇಸ್ಕೊಂಡು ಜಲ್ ಚಕ್ರ ಬರ್ತಾನ್ರಿ. ಕುತಿ ಕೊಯ್ದ್ರಲ್ರಿ ಬೀಗ್ರ, ಕುತಿ ಕೊಯ್ದ್ರಿ.
ಏ ನೀ ಸಮಾಧಾನ ತಗೋಪಿ, ಸಮಾಧಾನ.
ಯಾರು ಕುತ್ತಿಗೆ ಕೊಯ್ದಾರ್ರಿ?
ನಮ್ದ್ ಕೊಯ್ದ್ರಲ್ರಿ.
ನಾ ಕೊಯ್ಮ್ ನಿಮ್ ಕುತ್ತಿಗೆ.
ಬಂಗಾರ ಅಂತ ಹುಡುಗಿನ ಕೇಸಿಂದ ಇವಂಗ ನಿಮ್
ನೋಡಿ ಹೆಂಗದ್ರಿ ಹೊಲ್ತ್ರ ಹೊಲ್ತ್ರ.
ಏ ಅಣ್ಣ, ಬಿಡಣ್ಣ, ಬಿಡಣ್ಣ.
ಬಿಡಂಗಿಲ್ಲ. ಯಾಕಮ್ಮ?
ಅವ ನನ್ ಕರಿಮಣಿ ಮಾಲೀಕ ಅದನಣ್ಣ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀ.
ಅಣ್ಣ ಬಿಡಣ್ಣ, ಪ್ಲೀಸ್ ಅಣ್ಣ, ಕೈ ಮುಗಿತೀನಿ ಅಣ್ಣ.
ಕರಿಮಣಿ ಮಾಲೀಕ ಅಂತೀವ, ಕರಿ ಮಾಲೀಕ.
ಏ ಏ ಬಂಗದ ಎತ್ ಕೈ ಎತ್ತು.
ಹಾಗೆ ಮದುವೆ ಆಗಿ ನೀವು ಆಯ್ತು. ಅವ ದುಡ್ದಾನ, ಅವ್ ಗೊತ್ತಿರ್ತದ.
ಒಳ್ಳೆ ಮನ್ತನ ಕೊಡ್ಬೇಕಂತ ಭಾಳ ಆಸೆ ಇತ್ತು. ಕುಡು ನಮ್ಮ ಮನೆ ಜೀವನ ಪೂರ್ತಿ ಹೇಳೋದಕ್ಕದ. ಚೆನ್ನಾಗಿರೋ ಅಕ್ಕಿ ಕಾಳು ತೊಂಬರು, ಇವ್ನ ಬಾಯಾಗ ಹಾಕಿ ಹೋಗ್ಬಿಡ್ತೀನ. ಅಕ್ಕಿ ಕಾಳು ತೊಂಬರು.
ಸೀದಾ ಮತ್ತೆ ಹೇಳ್ತೀನಿ ಮನಗ ಜಗಳ ಆಗ್ಬಿಡ್ತದ ಮತ್ತೆ ಹೇಳ್ತೀನಿ.
ಏನ್ರಿ ಬೇಗ್ರೆ ಮೋಸ ಮಾಡಿದ್ರಿ ನೀವು.
ಯಾಕೆ ಮೋಸ
ಆಯ್ತು ಬಿಡ್ರಿ, ನನ್ನ ತಂಗಿನ ಚೆನ್ನಾಗಿ, ನನ್ನ ತಂಗಿನ ಚೆನ್ನಾಗಿ ನೋಡ್ಕೊರ್ ಸಾಕು.
ಬಿಡ್ರಿ?
ಚೆನ್ನಾಗಿ ನೋಡ್ರಿ ಸಾಕು.
ಅಟ್ಟೆ ಮತ್ತೆ ಮಗ ಅಕ್ಕಿ ಕಾಳು.
ಇರ್ಲಿ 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 ಇರ್ಲಿ.
ಆ ಮಾಡು, ಆ ಮಾಡು. ನಾಟಕ ಮಾಡ್ತೇನೆ ನಾಟಕ.
ಅಲ್ಲ ಇಲ್ಲ ಕುಡಿ, ಯಾರು ಕುಡಿಲಾರ ಕುಡ್ದ ಭಾಳ ದಿವ್ಸ ಮ್ಯಾಗ ಪಾಪ ಒಂದ್ ಹೆಣ್ ಸಿಕ್ಕದ ಇಲ್ಲಿ ಚಾಡ ಚುಸ್ತೆ.
ಒಂದೇ ಏನ್ರ ಕುಡ್ದಿದ್ದ ಅವ್ನ ಮುಂದೆ ಮತ್ತವ್ರ ಹೇಳಿದ್ ನೀನು ಪಕ್ಕ ಬಾಯ ಮೊದಲು ಸುಮ್ ಕುಂದ್ರಾಕ ಬರಲ್ಲ ಮಗನೇ. ನೋಡಿದ್ದಿ ಅನ್ಯಾಯವಾಗಿ ನಮ್ಮ ಜೀವನ, ನಮ್ಮ ದೋಸ್ತನ ಜೀವನ ಹಾಳು ಮಾಡ್ಬಿಡ್ತಿದ್ದಲ್ಲಿ.
ಹಾ ಪಾಪ ಭಾಳ ದಿವ್ಸ ಮ್ಯಾಗ ಒಂದ್ ಹೆಣ್ ಸಿಕ್ಕದ ಪಾಪ ನೀ.
ಹಾ.
ಇಲ್ಲೇನ್ರಿ?
ಇಲ್ಲ, ಅಲ್ಲ ಜಗಳ ಐತೈತಿ, ಇಲ್ಲಿ ಊಟ ಕೂತ್ರ ನೀವು?
ಜಗಳ ಹತ್ತಿ ಸಾಯಿ ಬಿಡು ಮರೆ, ನಮ್ಮ ಊಟಕ್ಕೆ ಬಂದೆ ನಾವಿಲ್ಲಿ.
ಏ, ಅಲ್ಲಿ ನಿಮ್ ಬೀಗ್ರ ಜಗಳ ಆಡ್ತಾರ ಅಣ್ಣ.
ಏ ಹೊಡೆದಾಡ್ ಬಿಡು ಅಂದ್ರೆ ಅವ್ರ ನಾನು ಬಿಡು, ನೀ ಹಾಕು ಮೊದಲು ಹಾಕು.
ಬಿಡು ಮರೆ. ಹಾಕು.
ಅಲ್ಲ, ಯಾರು ಜಗಳ ಆಡಕತ್ತಾರ?
ನಿಮ್ ಬೀಗ್ರಿ.
ಏ ಮುಚ್ಚ, ಊಟ ಮಾಡ, ಆಮೇಲೆ ಮಾಡೋಣ.
ಸಾಕು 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 ಸಾಕು.
ಊಟ ಮಾಡ ಮೊದಲೇ.
ಅಲ್ಲ, ಬೀಗರ್ ಜಗಳ ಆಡ್ತಾರ ನಾವು ನೋಡ್ಲ.
ಹಾ, ಹೋಗು, ನಾವು ನೋಡ್ಕೊಂಡ್ ಹೋಗು.
ಹೋಗು, ನೀವು ಹೋಗ್ತಿದ್ರು ಹೋಗು.
ಏ, ನಾವು ಊಟ ಮಾಡಿ ಬಂದಿ ಜಗಳ ಆಡಕತ್ತ ಹೇಳಪ್ಪ.
ಹಾಂ, ಆಯ್ತು.
ಊಟ ಆಗಿನ ಜಗಳ.
ಆಡಕತ್ತ ತಡಿ ಅಂತ ಹೇಳು.
ಹಾಂ, ಹೇಳ್ತೀನಿ.
ಊಟ ಮಾಡಿ ಬರ್ತೀವಿ, ಬಂದಿ ಜಗಳ ಆಡ.
ಆಯ್ತು.
ಸ್ವಲ್ಪ ಸಾರಿಗೆ ಉಪ್ಪಾಗ ನೋಡು.
ಅಣ್ಣ, ಭಟ್ರ ನಿಮ್ಮ ಕಡೆದವ್ರು ಅಣ್ಣ ಅವರು.
ನಾವ್ ಎಲ್ಲಿ ಅವ್ರು ಮರೆ.
ಮತ್ತೆ ಬದ್ನಿಕಾಯಿ ಪಚ್ಚ ಚಲೋ ಐತೆ ನೋಡಿ, ಬದ್ನಿಕಾಯಿ ಪಲ್ಯ.
ಬದ್ನಿಕಾಯಿ ಪಲ್ಯ ತಗೋಬೇಕು.
ಉಪ್ಪಿನ ಪ್ಯಾಕೆಟ್ ಪೂರ ಹಾಕಿಬಿಟ್ಟಾನ ಅದ್ರಾಗ.
ಹ್ಞೂ.
ಒಂದು ಪ್ಯಾಕೆಟ್ ಕೊಡ್ತದ ಉಪ್ಪ, ಊಟ ಹಾಕ್ಯಾನ ಅದ್ರಾಗ.
ನೀನೇ ಕೊಡ್ಸೇನು?
ಹ್ಞೂ, ಮತ್ತೆ ಅಡಿಗೆ ಮಾಡಕ್ಕೆ ಯಾಕೆ ಕೊಡ್ತಾರ? ಲಗ್ನ ಬಂದ್ರೆ ಕೊಡ್ಬೇಕಲ್ಲ.
ಹ್ಞೂ, ಏನೇನು ಕಡೆ ಅಲ್ಲ.
ಅನ್ನ ಬಟ್ಟಿ ಬದನೆಕಾಯಿ ಉಪ್ಪು ಹಾಕ್ಯಾನಪ್ಪ, ಬಾಯಾಗ ಇಡ್ತು.
ಇರ್ಲ, ಊಟ ಮಾಡಿ ಊಟ ಮಾಡಿ, ಮತ್ತೆ ಊಟ ಮಾಡ್ಕೋತ ಕೆಮ್ಮು ಸತ್ಗಿತ್ತಿ ನೋಡಿ.
ಏ, ಏನ ಪುಣ್ಯ ತಾವ ಮರ, ಉಣ್ಕೋತ ಸತ್ತಾನ ಅಂದ್ರೆ ಪುಣ್ಯ ಬರ್ತದ.
ಮಾನ್ಯೊಬ್ಬ ಹಿಂಗೆ ಊಟ ಮಾಡ್ಕೋತಾನೆ ಕೆಮ್ಮು ಸತ್ತಾನತ್ ನೋಡು.
ಒಬ್ಬನೇ ಸತ್ತಾನ್ರೆ?
ಒಬ್ಬನೇ.
ಗಂಟಲ್ನಾಗ ಹಣ್ಣು ಸಿಕ್ಕೊಂದು ಕಲಸಿ ಕಪ್ಪಿ.
ಬದ್ನಿಕಾಯಿ ಸಿಕ್ಕೊಂಡು ಸತ್ತಾನ, ಬದ್ನಿಕಾಯಿ.
ಹಾ, ಹೋದ್ರಿ. ಹಾ, ಬದ್ನಿಕಾಯಿ.
ಬಾ ಬದ್ನಿಕಾಯಿ.
ಹಾ, ಗಂಟ್ಲ ಸಿಕ್ಕೊಂಡ್ ಕಲಸಿ.
ಬಂದೇ ಇಲ್ಲತ್ತದು.
ಮುಳ್ಳು ಸಿಕ್ಕೊಂಡಿರ್ಬೇಕು ಅವು ಬದ್ನಿಕಾಯಿ ಮುಳ್ಳು.
ಹಾ, ಅದ್ರ ಕೊಂಡಿದ್ದು.
ಬೀಗ್ರ, ಹೆಂಗದ್ರಿ ಅಡಿಗೆ? ಹಗರ್ ತೋರಿ. ಬದ್ನಿಕಾಯಿ. ಸಾಕ್ರಿ. ಹಾ, ತಿನ್ರಿ.
ಇಟ್ಟೆಲ್ಲ ಮದುವೆ ಅಂತ ಆಯ್ತ್ರಿ. ಇನ್ನೇನ ಗುರುಗಳು ದಕ್ಷಿಣ ಮುಟ್ಟಿಸ್ರಿ, ನಾವು ಹೋಗಿ ಬರ್ತೇವಿ. ಮತ್ತೆ ಬೇರೆ ಕಾರ್ಯಕ್ರಮ ಅದ ನಮ್ಮ.
ಅದ್ರಾಗ ಏನದ್ರಿ ಮತ್ತೆ ಕೊಡ್ತೀನಿ ರೀ.
ಆಯ್ತ್, ಮುಗಿಸ್, ಮುಗಿಸ್.
ನಾ ಕೈ ಮುಚ್ಚಿ ಕೊಡ್ತೀನಿ, ನೀವು ಕಣ್ಣು ಮುಚ್ಚಿ ತೋರಿ.
ಆಯ್ತ್, ಆಯ್ತ್ ರೀ.
ಯಾರಿಗೆ ಹೇಳ್ಬೇಡ್ರಿ.
ಆಯ್ತ್ ಆಯ್ತ್ರಿ.
ತೋರಿ.
ಏಟ್ ಕೊಟ್ರಿ? ಭಾಳ ಕೊಟ್ರಲ್ಲ.
ಕೈ ಮುಚ್ಕೋಬೇಕ್ರಿ.
ಏ, ಭಾಳ ಮಾಡಿದ್ರಿ ನೀವು. ಇಟ್ಟೆಲ್ಲ ಖರ್ಚು ಮಾಡ್ರಿ ಅತ್ತ ಒಂದ್ ರೂಪಾಯಿ ಕೊಡು ದಕ್ಷಿಣ ಹೆಂಗ್ರಿ?
ಮುತ್ತಾರ, ಈ ಮದ್ವಿ ಮಾಡ್ಬೇಕಾದ್ರೆ ಭಾಳ ಕಷ್ಟಪಟ್ಟಿನ.
ಇಲ್ಲ ಇರಲ್ಲ ನೋಡಿ, ಹೆಂಗ ಇಟ್ಟೆಲ್ಲ ಖರ್ಚು ಮಾಡಿ ಮತ್ತ ಹುಡುಗ ಹೆಂಗ ಚಲೋ ಅದಾನ, ಎಲ್ಲ ಹೆಂಗ ಅದಾನ, ದಕ್ಷಿಣ ಒಂದಿಟ್ ನೋಡಿ ಕೊಡ್ಬೇಕಿಲ್ಲ ಹೆಂಗ? 1 ರೂಪಾಯಿ ಮಾಡು.
ಸಾಲ ಸುಲ ಮಾಡೇನ್ರಿ, ಕೈಗಾಡಿಸ್ಕೊಂಬಂದ್ ಲಗ್ನ ಮಾಡೀನಿ ಒಂದು.
ಇರ್ಲಿ, ಮಾಡಲ್ಲ ಗುರುಗಳು ಕೊಟ್ರಿ ಕಡಿಮೆ ಆಕ್ಕದ ನಿಮ್ಮ.
ಇಲ್ಲ, ಮತ್ತ್ ಕೊಡೋಣ ಮುಂದ.
ಆಯ್ತಲ್ಲ, ಮಂದಿಗೆಲ್ಲ ಖರ್ಚು ಮಾಡ್ರಿ.
ಮುತ್ತಾರ, ಮುಂದ್ ಕೊಡ್ತೀನಿ ರೀ, ಇನ್ನೊಬ್ಬ ಮಗ ಅದಾನ, ಕೊಡ್ತೀನಿ.
ಮತ್ ಮುಂದ ಮತ್ ಕೊಡಕತ್ರಿ ಈಗೆಲ್ಲ.
ಆಯ್ತು ತಗೋರಿ, ಆಯ್ತು ಆಯ್ತು ತಗೋರಿ ಮುತ್ತಾರ, ಆಯ್ತು ತಗೋರಿ, ಹೋಗ್ಬರ್ರಿ.
ಭಾಳ ಕಡಿಮೆ ಮಾಡಿದ್ರಿ ನೀವು, ಹಿಂಗ್ ಮಾಡಬಾರ್ದು.
ಹೋಗ್ಬರ್ರಿ. ಸಮಾಧಾನ.
ಹೋಗಿ ಬರ್ತಾರಪ್ಪ.
ಮುತ್ತಾರ, ನಿಮ್ಮ ಆಶೀರ್ವಾದ ಹಿಂಗೆ ಇರ್ಲಿ ಮ್ಯಾಗ.
ಹ್ಯಾಪಿ ಮ್ಯಾರೇಜ್ ಲೈಫ್ ರೀ ಅಪ್ಪ. ಹಾ, ಇರ್ಲಿ ಇರ್ಲಿ, ಚಲೋ ಆಶೀರ್ವಾದ.
ಬೋಲೋ, ಅಣ್ಣ, ನಮಾಜ್ ಬೋಲೋ ಜರಾ, ನಮಾಜ್ ಬೋಲೋ.
ಹಾ, ಶಿವ ಶಿವ ಶಿವ. ಹಾ, ಹೋಗಿ ಬರ್ತಾರೆ.
ಹುಡುಗಿ ಹೆಸರೇನ್ರಿ?
ಹೆಸರು ಇವತ್ತು.
ಏನೋ ಕಬ್ರಿ ಗಿಬ್ರಿ ಐತಿಲ್ಲ ಏನ್ರಿ? ಗೊತ್ತೈತಿಲ್ಲ ಸ್ವಲ್ಪ ಸ್ವಲ್ಪ ಕಾಮನ್ ಸೆನ್ಸ್ ಐತಿ ನಿಂಗ.
ಏಟರ್ ಐತಿಲ್ಲ.
ಏ, ಈ ದಿನ ಮದುವೆ ಆಗತ್ತೆ, ಚಂದ ನೆಟ್ಟ ಸಂಸಾರ ಮಾಡಂತ.
ಹೆಸರೇನ್ರಿ?
ಹೆಸರು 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 ಹೆಸರು.
ಏನು ಬೇಡ, ಸುಮ್ ಕುಂದ್ರ.
ಜಟ್ಕಾ ಗಾಡಿ ಗಟ್ರ ನೀರ್ ಕುಡಿತಾನ ಹಾಲಪ್ಪ.
ಮಗನ್ ಮಗಳು ಕಳ್ಸಾಕತ್ತ ಆಚೆ ಕಡೆ ಅವ. ನೋಡ್ರಿ ಬೀಗ್ರ.
ಮಗಳ ಮಗನ
ಸಮಾಧಾನ ತಗೋಪ್ಪ, ಸಮಾಧಾನ ತಗೋ.
ಎಲ್ಲ ಹಿಂಗ್ಯಾಕ್ ಮಾಡ್ತಾನ ಹೊಣೆ ನಿಮ್ಮ ಅಪ್ಪ?
ಈಗ ನಮ್ಮ ಮಗಳನ್ನ ನಮ್ಮ ತಂಗಿನ ಗಿಳಿ ಸಾಕದ ಸಾಕಿದವ್ರಿ, ನಿಮ್ಮ ಮಡ್ಲಿಗೆ ಹಾಕತ್ತವ್ರಿ.
ನೋಡಿ ನಮ್ಮ ಸಣ್ಣ ನಿಮಗೆ
ನೋಡ್ರಿ ಬೀಗ್ರ, ಏನ ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಚಂದಾಗಿ ಸಾಕ್ರಿ.
ಹ್ಞೂನ್ರಿ, ನಿಮ್ ತಂಗಿನ ನಾ ನನ್ನ ಮಗಳಂಗ ನೋಡ್ಕೋತೀನಿ, ನೀವು ಮಗಳನ್ನ ನನ್ನ ಮಗಳಂಗ ನೋಡ್ಕೋತೀನಿ.
ಮಗನ ಅಮ್ಮ
ನಿಮ್ ಮಗಳ ಯಾವ ಕಷ್ಟನ ಬಾರ್ದ ನಾ ನೋಡ್ಕೋತೀನಿ ಬಿಡ್ರಿ. ಬರವ
ಬೀಗ್ರ ನನ್ನ
ನಮ್ಮ ಮಗಳರಿ.
ನೀ ಯಾಕೆ ಹೇಳ್ತಿ ಮರ?
ಯಾವತ್ತ ಮಗಳ
ಬರ್ರಿ ಬರ್ರಿ. ನೀವೇನ್ ಆಗ್ಬೇಕ್ರಿ? ಹುಡುಗನ್ ದೋಸ್ತ ನೀ ಏನ್ ಕಾಣಕತ್ತಿ ಮರ? ಏನಾಗ್ಬೇಕು ನಿಮ್ ದೋಸ್ತ ಲಗ್ನ ಆಗ್ಯಾನ? ಸತ್ತೋರ್ ಮನ್ಯಾಗ ಅಳಂಗ್ ಅಳಕತ್ತಪ್ಪ ಇವ. ಸಾಕು ಬಿಡು ಮರ, ಅಟ್ಟೆ 4
ಸಾಕ್ ಬಿಡ್ರಿ, ನೀವೆಲ್ಲ ಯಾಕೆ ನಗಾತೀರಿ?
ಪಾಪ ಹುಚ್ಚು ಹುಚ್ಚು ಬಂದ್ರ ಹುಚ್ಚ.
ಇಲ್ಲ
ಅತ್ತಿ ಬಾ ಬಿಡ, ನೀನು ಬಂದ್ಬಿಡು ನಮ್ ಕೂಡ.
ಇಲ್ಲ, ಸಮಾಧಾನ ಮಾಡ್ಕೊ.
ಕುಂದ್ರಾತಿ ನಿಮ್ಮ ಅತ್ತಿನ ಅಲ್ಲೇ ಇಟ್ಕೋ. ಇಲ್ಲ ಇಲ್ಲ, ಬರ್ರಿ.
ಇರ್ಲಿ
ಮಗನೇ ಹೇಳಪ್ಪ, ಅಳ್ಬಾರ್ದವ ಅಳ್ಬಾರ್ದವ
ಸಮಾಧಾನ
ಬದ್ನಿಕಾಯಿ ಪಲ್ಯ ಖಾರ ಭಾಳ ಆಗಿತ್ತು.
ಬೀಗ್ರ.
ಬೀಗ್ರ ಸಮಾಧಾನ ತಗೋರಿ.
ಬದ್ನಿಕಾಯಿ ಖಾರ ಆಗಿತ್ತ? ನೀರು ಕುಡುದಿಲ್ಲ ಅಲ್ಲ?
ಇಲ್ಲ ಸಮಾಧಾನ
ನೋಡ್ರಿ ಬೀಗ್ರ, ಇನ್ ಮುಂದ್ ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಾನು ಚಂದ ನೋಡ್ಕೋತೀನಿ ಈಗ.
ನನಗೊಂದು ಹಕ್ಕು ಯಾರು ನೋಡಲಾಗಿರಲ್ಲ.
ಇರ್ಲಿ.
ಅತ್ತೇರ ನೋಡ್ರಿ, ನಮ್ಮ ಮನೆ ಲಕ್ಷ್ಮಿ ನಿಮ್ ಮನೆ ಕಳ್ಸಕತ್ತೀವ್ರಿ. ಆ ಕುಡುಕ್ ಸುಳಿ ಮಗನಿಗೆ ಕರೆಕ್ಟ್ ಬದುಕಂತ ಹೇಳ್ರಿ.
ಆಯ್ತಪ್ಪ.
ಹುಷಾರು
ಕುಡುಕ್ ಸುಳಿ ಮಗ ಅಲ್ಲವ.
ಬೀಗ್ರ ಹೇಳ್ರಿ ಒಳಗ
ಬೀಗ್ರ, ನಿಮ್ಮ ಮಗಳನ್ನ ನಾನು ನೋಡ್ಕೋತೀನಿ.
ಅವನ ಬಾಯಾಗ ಮೆಟ್ಟಿಟ್ಟು ಹೊಡಿತಿದ್ದೆ ನಾ ಸುಮ್ ಮದುವೆ ಆಗ್ಯದ ನಾ ಮಗ.
ಸಮಾಧಾನ ಮಾಡ್ಕೊಡು ಮರ.
ಯಾರಿಗ್ ಬಿಟ್ಟು ಹೊಟ್ಟಿ
ಏ ಬಿಡು ಮರ.
ಅವನ ಬಾಯಾಗ ನಾ ಮೆಟ್ಟಿಟ್ಟು ಹೊಡಿತಿದ್ದೆ ನಾ ಸುಮ್. ನನ್ನ ಮಗ ತಂಗಿ ಕೊಟ್ಟಿನ ಸುಮ್ ಅದೀನಿ.
ಮುಗಿದು ಹೋಯ್ತೀಗ. ನಮ್ಮ ಜವಾಬ್ದಾರಿ ಹಾಕಿದ್ದು.
ಅದೇ
ಹಾ, ಸೀದಾ ಮಾತಾಡು.
ಮಗನ ಸುಮ್ಕೊಂಡ್ರ.
ಸಮಾಧಾನ ಮಾಡ್ಕೊ.
ನಾಳೆ ಸುಮ್ಮನೆ ನೀ ಮಾಡೋ ಹಲ್ಕ ಕೆಲ್ಸಕ್ಕಿದು.